ಬದುಕಿನಲ್ಲಿ ವಿಶ್ವಾಸದ ಕೊರತೆಯಾದಾಗ ಸಂಶಯವೆಂಬ ಜ್ವಾಲೆ ಉತ್ಪನ್ನವಾಗುತ್ತದೆ. ತಾಳ್ಮೆ, ಸಹನಶೀಲತೆ, ಸತ್ಯ, ಶಾಂತಿಯ ನೀರೆರೆದು ಸಂಶಯದ ಬೆಂಕಿಯನ್ನು ಆರಿಸಬೇಕು ಎಂದು ಮಹಾಮಂಡಲೇಶ್ವರ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಡೆಯುತ್ತಿರುವ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆಯ ಎಂಟನೇ ದಿನದ ಕಾರ್ಯಕ್ರಮದಲ್ಲಿ ಮಹಾಮಂಡಲೇಶ್ವರ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಆಶೀರ್ವಚನ ನೀಡಿದರು. ಕಷ್ಟ ಬಂದಾಗ ಮಾತ್ರ ದೇವರ ನೆನಪಾಗುತ್ತದೆ, ಸುಖವಿದ್ದಾಗ ದೇವರ ನೆನಪೇ ತಮಗಾಗಲ್ಲ. ಬದುಕಿನಲ್ಲಿ ಸಂಕಷ್ಟಗಳು ಎದುರಾಗುತ್ತಲೇ ಇರಬೇಕು, ಆಗ ಮಾತ್ರ ಭಗವಂತನ ಶಕ್ತಿ ಅರಿವಾಗುತ್ತದೆ. ಜೀವನದಲ್ಲಿ ಎದುರಾಗುವ ಎಲ್ಲ ಸಂಕಷ್ಟಗಳನ್ನು ಸಮರ್ಥವಾಗಿ ಎದುರಿಸಿದಾಗ ಮಾತ್ರ ಮುಂದಿನ ಜೀವನ ನೆಮ್ಮದಿಯಿಂದ ಕೂಡಿರುತ್ತದೆ. ಕುಟುಂಬದಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸ ಇದ್ದಾಗ ಅಲ್ಲಿ ಸಂಶಯಕ್ಕೆ ಅವಕಾಶವಿರುವುದಿಲ್ಲ, ಸಂಸಾರ ಸುಖಮಯವಾಗಿರುತ್ತದೆ. ಅಂತೆಯೇ ಭಗವಂತನಲ್ಲಿ ಭಕ್ತಿ ಇಲ್ಲದಿದ್ದರೆ ಏನೂ ಅರ್ಥವಾಗಲ್ಲ. ಭಕ್ತಿಯ ಮೂಲಕವೇ ಭಗವಂತನಿರುವ ಬಗ್ಗೆ ಅನುಭೂತಿ ನಮಗಾಗುತ್ತದೆ. ಚಾತುರ್ಮಾಸ್ಯದಲ್ಲಿ ಸಲ್ಲಿಕೆಯಾಗುವ ಸೇವೆ ಹರಿಹರನಿಗೆ ಸಮರ್ಪಿತವಾಗುತ್ತದೆ. ಈ ಪುಣ್ಯದ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಂಡು ಧನ್ಯತೆ ಪಡೆಯುವಂತೆ ಹಲವು ದೃಷ್ಟಾಂತಗಳ ಮೂಲಕ ಶ್ರೀಗಳು ಭಕ್ತಿಯ ಬಗ್ಗೆ ಮನೋಜ್ಞವಾಗಿ ವಿವರಿಸಿದರು.
ನನಗೆ ಮಿತ್ರತ್ವ ಇತ್ತು, ನಿನ್ನ ಕಿರಿಯ ಹೆಂಡತಿ ತಂದು ಇದನ್ನು ಕೊಟ್ಲು. ಅಯ್ಯೋ ಅಂತ ಇವನಿಗೆ ಸಿಡಿಲು ಹೊಡೆಯುತ್ತದೆ. ಈ ಪ್ರಪಂಚದಲ್ಲಿ ನಾವು ಯಾವುದನ್ನು ಅತಿಯಾಗಿ ಪ್ರೀತಿಯಂತೆ ನಾವು ಎನಿಸಿಕೊಂಡಿದ್ದೇವೆ ಅಂತ ಪ್ರೀತಿ ನನಗೆ ಮುಳ್ಳಾಯ್ತಲ್ವಾ, ನನ್ನ ಚಕ್ರವರ್ತಿ ಸ್ಥಾನಕ್ಕೆ ಬೆಂಕಿ ಬಿತ್ತಲ್ವಾ ಅಂತೇಳಿ ಏನು ಮಾತಾಡೋದಿಲ್ಲ. ತನ್ನ ಎಲ್ಲ ಕಿರೀಟವನ್ನ ಎಲ್ಲ ತನ್ನ ಶರೀರದಿಂದ ರಾಜ ಇಂತೆಲ್ಲ ಪೋಷಾಕುಗಳನ್ನು ಎಲ್ಲ ಕಳಚಿ ಆ ಪೀಠದಲ್ಲಿಟ್ಟು ರಾತ್ರೋರಾತ್ರಿ ಮನೆ ಬಿಡ್ತಾನೆ. ಮನೆ ಬಿಟ್ಟು ಹೋಗಿ ಉಜ್ಜಯಿನಿಯ ಮಹಾಕಾಲನ ಹತ್ರ ನಾವು ಹೋಗ್ತೇವೆ. ಅಲ್ಲಿ ಅಲ್ಲಿ ಕೂಡ ಒಂದು ಭರ್ತೃಹರಿಯ ತಪೋಸ್ಥಲಿ ಅಂತೆ. ಅಲ್ಲಿ ಹೋಗಿ ತಪಸ್ಸನ್ನು ಮಾಡಿ ತ್ರಿಕಾಲಜ್ಞಾನಿ ಬ್ರಹ್ಮಜ್ಞಾನಿ ಆಗ್ತಾನೆ ಅಂತ. ಇದು ಯಾಕೆ ಹೇಳ್ತೇನೆ ಅಂದ್ರೆ, ಈ ದೇವರ ಭಕ್ತಿ ಅಷ್ಟು ಸುಲಭವಾಗಿ ಬರಲ್ಲ. ಒಂದ ಪೂರ್ವಜರ ಅವರಿಗೆ ಜೀನ್ನಲ್ಲಿ ಬರಬೇಕು, ಅಥವಾ ಯಾರಾದರೂ ಋಷಿಮುನಿಗಳೊಟ್ಟಿಗೆ ಇದ್ದು ನಿರಂತರ ಸಂಪರ್ಕ ಸಂಬಂಧದಿಂದ ಬರಬೇಕು, ಅಥವಾ ಯಾವುದಾದ್ರೂ ಅವನ ಸಂಪತ್ತು ಕಳ್ಕೊಂಡಾಗ ಬರೋದು. ಇಲ್ಲೇ ಇದ್ರೆ ನನಗೇನು ಗೊತ್ತಂದ್ರೆ ಅರ್ಧಂಬರ್ಧ ದೇವರು ಇದ್ರೆ ಫಲ ಸಿಕ್ಕಿದ್ರೂ ಸಿಗಬಹುದು, ಅಥವಾ ಇಲ್ಲೇ ಇದ್ರೆ ಒಂದ್ಸಲ ಹೋಗಿ ಬರುವ, ಸ್ವಲ್ಪ ಸಿಕ್ಕಿದ್ರೆ ಇದ್ದದ್ದಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಇಲ್ಲ ನಮ್ಮ ಸಂಪತ್ತಿಗೆ ಅಧಿಕಾರಕ್ಕೆ ಯೌವನಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಗುರುಗಳ ಆಶೀರ್ವಾದ ಇದ್ರೆ ಸ್ವಲ್ಪ ಕೊಟ್ಟರೆ ಆಗ್ಬೋದು. ವನದುರ್ಗ ದೇವಿಯಲ್ಲಿ ಕೂಡ ಹಾಗೆ ಸ್ವಲ್ಪ ಶಕ್ತಿ ಇದ್ರೆ ನನಗೆ ಬಂದರೂ ಆದೀತು ಎಂಬ ಈ ಅರ್ಧಂಬರ್ಧ ಭಾವನೆ ಅಂತೆ. ಹಾಗಿರುವಾಗ ಭಗವತ್ ಪ್ರಾಪ್ತಿ ನಮ್ಮ ಪರಮ ಲಕ್ಷ್ಯ ಅಂತೆ. ಭಗವತ್ ಪ್ರಾಪ್ತಿಗಾಗಿ ನಮ್ಮ ಈ ಶರೀರದಲ್ಲಿ ಏನು ಕೊಟ್ಟಿದ್ದಾನೆ ಭಗವಂತ? ಸುಮಾರು ಇಪ್ಪತ್ನಾಲ್ಕು ತತ್ವಗಳನ್ನು ಕೊಟ್ಟಿದ್ದಾನೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚೇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಆಮೇಲೆ ಪಂಚಭೂತಗಳನ್ನು ಕೊಟ್ಟಿದ್ದಾರೆ. ಅತಿ ಕೆಳಗಿರುವಂತಹ ಪ್ರತಿತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವಗಳನ್ನು ಕೊಟ್ಟಿದ್ದಾನೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎಂಬ ತನ್ಮಾತ್ರೆಯನ್ನು ಕೊಟ್ಟಿದ್ದಾನೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳೆಂಬ ವಿಚಾರಧಾರೆಯನ್ನು ಕೊಟ್ಟು, ಆಮೇಲೆ ಪಂಚ ಕರ್ಮೇಂದ್ರಿಯಗಳಾದ ಕೈ, ಕಾಲು, ಬಾಯಿ, ಗುಯ್ಯ, ಉಪಸ್ಥ ಎಂಬ ಪಂಚ ಕರ್ಮೇಂದ್ರಿಯಗಳನ್ನು ಕೊಟ್ಟು, ಇದೆಲ್ಲ ಸೇರಿ ಇಪ್ಪತ್ನಾಲ್ಕು ತತ್ವದಿಂದ ಈ ಶರೀರ ಆಧಾರವಾಗಿದೆ. ಈ ಶರೀರವನ್ನು ಯಾಕೆ ಕೊಟ್ಟಿದ್ದಾನೆ ಅಂದ್ರೆ ಕಟ್ಟಕಡೆಯ ನಮ್ಮ ಗುರಿ ಮೋಕ್ಷ ಅಂತೆ, ಮೋದಕ್ಷಯ ಭಗವತ್ ಪ್ರಾಪ್ತಿ ಅಂತೆ. ಆ ಭಗವತ್ ಪ್ರಾಪ್ತಿಗಾಗಿ ನಿತ್ಯ ನಿರಂತರ ನಾವು ಯಾವುದೇ ಜಾಗದಲ್ಲಿದ್ದು ಇದ್ದರೂ ಭಗವತ್ ಕೈಂಕರ್ಯವನ್ನು ಮಾಡಬೇಕು ಅಂತ ನಮ್ಮ ಶಾಸ್ತ್ರಜ್ಞರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಆಗಬೇಕು. ಇವತ್ತು ನಮಗೆ ನಮ್ಮ ಜನರಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಮೂರು ನಮೂನೆಯ ವಿದ್ಯಾರ್ಥಿಗಳು ಅಂತ ವೇದವ್ಯಾಸರು ವಿಶ್ಲೇಷಣೆ ಮಾಡ್ತಾರೆ. ಒಂದು ಡಿಸ್ಟಿಂಕ್ಷನ್ ತೆಗೆಯುವವರು, ನೂರಕ್ಕೆ ತೊಂಬತ್ತೊಂಬತ್ತು ಮತ್ತೆ ನೂರು. ವೇದ ಒಂದು ಸಲ ನಾವು ಪಾಠ ಮಾಡಿದ ಮೇಲೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಅದು ಭೂಸೂಕ್ತ, ವರಾಸೂಕ್ತ, ನೀಲಸೂಕ್ತ, ಪಂಚಸೂಕ್ತಗಳು ಒಂದು ವಾರದಲ್ಲಿ ಪಟ್ ಪಟ್ ಅಂತ ವಾಚಿಸ್ತಾರೆ. ಪಾಠ ಮಾಡಿದ ಕೂಡಲೇ ಮಕ್ಕಳಿಗೆ ಅರ್ಥ ಆಗ್ತದೆ. ತುಂಬಾ ತೀವ್ರವಾದಂತಹ ಅವನು ಶ್ರೇಷ್ಠ ಅಧಿಕಾರಿ ಅಂತ ಹೇಳ್ತೇವೆ. ವೇದಗಳನ್ನ ಜೀರ್ಣಿಸಿಕೊಳ್ಳುವಂತ ಶ್ರೇಷ್ಠ ಅಧಿಕಾರಿ. ಉದಾಹರಣೆಗೆ ನಿಮಗೆ ಒಂದು ತೆಂಗಿನಕಾಯಿ ಕೊಟ್ಟರು ಇದನ್ನು ಭಾಗ ಮಾಡಿ ತಿನ್ನು ಅಂತ ಹೇಳಿದ್ರೆ ಆಗ್ತದೆ ನಿಮಗೆ? ಅಷ್ಟು ಸುಲಭ ಉಂಟ? ಎಷ್ಟು ಜನಕ್ಕೆ ತೆಂಗಿನಕಾಯಿ ಅದರ ಸಿಪ್ಪೆ ಸುಲಿದು ಕಾಯಿ ಹೊಡೆದು ಮತ್ತೆ ಅದರ ಒಳಗಿನ ಇದನ್ನ ತೆಂಗಿನಕಾಯಿ ತೆಗಿಲಿಕ್ಕೆ ತೆಗೆದು ಅದನ್ನು ತಿಂದ್ರು ಜೀರ್ಣಿಸುವ ಶಕ್ತಿ ಇದೆಯಾ? ಇಲ್ಲ. ಅಂತ ಶಕ್ತ ಅದು ಶ್ರೇಷ್ಠ ಅಧಿಕಾರಿ, ಪರಮಾಧಿಕಾರಿ ಅಂತ ಹೇಳ್ತೇವೆ ಈ ಭೂಲೋಕದಲ್ಲಿ. ಇನ್ನೊಬ್ಬ ಇರ್ತಾನೆ ಮಧ್ಯಮ ಅಧಿಕಾರಿ, ಅವನಿಗೆ ಅಷ್ಟೆಲ್ಲ ಆಗಲ್ಲ. ಶಿವನವನಿಗೆ ಶ್ರುತಿಗಳನ್ನು ಕೊಟ್ಟರು, ವೇದಗಳನ್ನು ಕೊಟ್ಟರು, ಅವನಿಗೆ ವೇದಜ್ಞಾನಿ ಆಗುವಂತೆ.
ಚಾತುರ್ಮಾಸ್ಯದ ಎಂಟನೇ ದಿನದ ಕಾರ್ಯಕ್ರಮದಲ್ಲಿ ಮುರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುರೂರು, ಕರ್ಕಿಮಕ್ಕಿ, ತಾರಿಮಕ್ಕಿ ಮತ್ತು ಅಳವಳ್ಳಿ ಹಾಗೂ ಕಲ್ಲಬ್ಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೊಗ್ರಿಬೈಲ ಗ್ರಾಮದ ಸಮಸ್ತ ಊರ ನಾಗರಿಕರು ಗುರು ಪಾದುಕಾ ಪೂಜೆ ಸಲ್ಲಿಸಿದರು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮತ್ತು ಸುನಿಲ್ ನಾಯ್ಕ್ ಸೋನಿ ಕುಟುಂಬದವರು ಶ್ರೀಗಳಿಗೆ ವಿಶೇಷ ಪೂಜಾ ಸೇವೆ ಸಲ್ಲಿಸಿದರು. ಗುರುಗಳು ಫಲಮಂತ್ರಾಕ್ಷತೆ ನೀಡಿ ಗೌರವಿಸಿದರು.
ಮುಂದಿನ ಪಾದಪೂಜೆಯನ್ನು ನೆರವೇರಿಸಿಕೊಡುವವರು ಶ್ರೀ ವಿನಾಯಕ್ ಎಸ್ ನಾಯ್ಕ್.
ಕುಮಟಾದ ಎವಿಪಿ ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರಾದ ವಿನಾಯಕ ಎಸ್ ನಾಯ್ಕ್ ಸಂಗಡಿಗರು ಅಳವಳ್ಳಿಯಿಂದ ಗುರುಗಳ ಪಾದಪೂಜೆ ಸಲ್ಲಿಸಿದರು.
ಆಯುಸ್ತೇಜೋ ದದಾತಿ. ಪರ್ಯಾಪ್ತ್ಯಾಯ ಅನಂತರಾಯಾಯ ಸರ್ವಸ್ತೋಮತಿರಾತ್ರ ಉತ್ತಮಂ ಮಹರ್ಭವತಿ ಸರ್ವಸ್ಯಾರ್ತೆ ಸರ್ವಸ್ಯ ಜಯತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮಂಗಳಾನೀರಾಜನದೀಪಂ ದರ್ಶಯಾಮಿ ರಕ್ಷ ರಕ್ಷಾಮಿತಿ ಧಾರಯಾಮಿ. ರಂಗಮಾವೇಶಕ್ಷಾಯಿಮತ ಆಪೋಚನಯದಾಜನ ಆಪ್ಯಾಯ ಸಮೇತ ತೇ ವಿಶ್ವದಾ ಸಂರಕ್ಷ್ಯಂ ಭವಾವಾಜಸ್ಸ ನಾಭ್ಯ ಆಸಿದಂತರಿಕ್ಷಂ ಶಿಷ್ಣೋ ದಿವಸಮವರ್ತತ ಆ ಭೂಮಿರ್ದಿಶಶ್ರೋತ್ರ ತಥಾ ಲೋಕಾಗುಂ ಕಲ್ಪಯಂ ವೇದಾಹಮೇತಂ ಪುರುಷಂ ನೈವೇದ್ಯಂ ನಿವೇದಯಾಮಿ ಫಲಂ ನಿವೇದಯಾಮಿ.
ಗುತ್ತಿಗೆದಾರ ಗೋಪಾಲ್ ಗೋವಿಂದ ನಾಯ್ಕ್ ದಂಪತಿಗಳು ಬೊಗ್ರಿಬೈಲ ಅವರು ವೈಯಕ್ತಿಕವಾಗಿ ಗುರುಗಳ ಪಾದಪೂಜೆ ನೆರವೇರಿಸಿ ಶ್ರೀಗಳಿಂದ ಫಲಮಂತ್ರಾಕ್ಷತೆ ಪಡೆದರು.
ನ್ಯಾಸಂ ತೇಹನಾಕಂ ಮಹಿಮಾ ಸಜಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾ. ಹಿರಣ್ಯಪಾತ್ರಾಮದೋ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣಮುಪಹರತೆ ಏಕದೇವ ಯಜಮಾನ ಆಯಸ್ತೇಜೋ ದದಾತಿ ಪರ್ಯಾಪ್ತ್ಯಾಯ ಅನಂತರಾಯ ಯತ್ಸರ್ವ ಫಲಂ ನಿವೇದಯಾಮಿ.
ವೈಯಕ್ತಿಕ ಪಾದಪೂಜೆಯನ್ನು ನೆರವೇರಿಸಿಕೊಟ್ಟಂತಹ ಶ್ರೀ ಗೋಪಾಲ್ ಗೋವಿಂದ ನಾಯ್ಕ್ ಬೊಗರಿವರ್ ಇವರಿಗೆ ಆನಂದ ನಾಯ್ಕ್ ಗುಮ್ಟಾ, police inspector Mangaluru, Shri Somesh.
Doctor G G Hegde, L P Naik Karwar, Satyanarayana Madiwal Murur, Chandrashekhara Deshbhandari Chippihakala, K G Gowda, Gowda ಸಮಾಜದ ಮುಖ್ಯಸ್ಥರು ಆಗಮಿಸಿದರು. ಗಜಾನನ ಗೋವಿಂದ ನಾಯ್ಕ್ ಅಳವಳ್ಳಿ, ಜಯಂತ್ ಜಟ್ಟಿ ನಾಯ್ಕ್, ಸೋಮೇಶ್ವರ ನಾಗಪ್ಪ ನಾಯ್ಕ್, ಗಣೇಶ್ ಜಟ್ಟಪ್ಪ ನಾಯ್ಕ್ ಕುಮಟಾ ಇವರು ಗುರುಸೇವೆಯನ್ನು ಸಲ್ಲಿಸಿದರು. ಮೂರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಭಾರತಿ ಉದಯ ನಾಯ್ಕ್ ಅವರು ಭಕ್ತರಿಗೆ ಸಿಹಿ ವಿತರಿಸಿ ಗುರುಸೇವೆ ಸಲ್ಲಿಸಿದರು. ಮಧ್ಯಾಹ್ನ ಪ್ರಸಾದ ಭೋಜನದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಸಂಜೆ ಸ್ಥಳೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ವಿದೂಷಿ ನಯನಾ ಪ್ರಭು ತಂಡದ ಉನ್ನತಿ ವರ್ಣೇಕರ್, ಎಚ್ಆರ್ ಇಶಾನಿ ಮತ್ತು ಶಿವಿಕಾ ರಾಮಪ್ರಸನ್ನ ಅವರಿಂದ ಭರತನಾಟ್ಯ ಪ್ರದರ್ಶನ ಗಮನ ಸೆಳೆಯಿತು. ಗೋವಿಂದ್ ನಾಯ್ಕ್ ಸಾರಥ್ಯದಲ್ಲಿ ಕೋನೇಶ್ವರ ಯಕ್ಷಗಾನ ಕಲಾಮಂಡಳಿಯಿಂದ ಮೀನಾಕ್ಷಿ ಕಲ್ಯಾಣ ಭಕ್ತಿ ಪ್ರಧಾನ ಯಕ್ಷಗಾನ ಪ್ರೇಕ್ಷಕರನ್ನ ರಂಜಿಸುವಲ್ಲಿ ಯಶಸ್ವಿಯಾಯಿತು. Canara plus news, Kumta.